ಕೋಲಾರ ನಗರದ ಪಾಲಸಂದ್ರ ಲೇಔಟ್ ನಾಲ್ಕನೇ ಕ್ರಾಸಿನಲ್ಲಿರುವ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅಣ್ಣಯ್ಯಬಣ ಕಛೇರಿಯಲ್ಲಿ ಶನಿವಾರದಂದು ಬೆಳಿಗ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಹಾರ, ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ನೀಡುವ ಮುಖಾಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾ ಪರಿನಿರ್ವಾಣ ದಿನಾಚರಣೆಯ ಕಾರ್ಯಕ್ರಮ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅಣ್ಣಯ್ಯಬಣ ಜಿಲ್ಲಾ ಸಂಚಾಲಕರಾದ ರಾಜ್ಕುಮಾರ್, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮಮ್ಮ, ಕಿಶನ್ ಗಾಂಧಿನಗರ, ಮೂರಂಡಹಳ್ಳಿ ಅಂಬರೀಶ್, ರಾಮು, ಗಂಗಟ್ಟ ರವಿ, ಮುರಳಿ, ಅಮ್ಜದ್, ರತ್ನಮ್ಮ, ದೇವರಾಜ್, ಸುನಂದಮ್ಮ, ಜ್ಯೋತಮ್ಮ ಸೇರಿದಂತೆ ಸಂಘದ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಇತರರು ಇದ್ದರು.
ಇವತ್ತಿನ ದಿನ ಏನು ಬಾಬಾ ಸಾಹೇಬ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಾಣ ದಿನವನ್ನು ದಲಿತ ಸಂಘರ್ಷ ಸಮಿತಿ ಕರ್ನಾಟಕದ ಅಣ್ಣಯ್ಯ ಬಣದ ಜಿಲ್ಲಾ ಸಂಚಾಲಕರಾದ ರಾಜ್ಕುಮಾರ್ ಆದ ನಾನು ಮತ್ತು ಮಹಿಳಾ ಅಧ್ಯಕ್ಷರಾದಂಥ ಲಕ್ಷ್ಮಿಯವರು ಮತ್ತು ಸ್ನೇಹಿತರೊಂದಿಗೆ ಒಟ್ಟಾಗಿ ಸೇರಿ ಕಚೇರಿಯಲ್ಲಿ ನಾವು ಇವತ್ತಿನ ದಿನ ಶ್ರದ್ಧಾಂಜಲಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತಿನ ದಿನ ಏನು ಹೇಳ್ಬೇಕಂದ್ರೆ, ಇವತ್ತಿನ ಯುವಜನಾಂಗ ಸಂಘಟನೆಗಳು ಮರೆಮಾಚಿ ಹೋಗ್ತಾ ಇದ್ದಾವೆ. ಬೇರೆ ಬೇರೆ ಈ ಅಹಿತಕರ ಘಟನೆಗಳಲ್ಲಿ ತೊಡಗಿಸ್ಕೊಂಡು ಏನು ಯೂತ್ಸ್ ಅಂತಿದ್ದಾರೆ, ಆ ಯೂತ್ಸ್ ಇವತ್ತು ಆಚೆ ಬರ್ತಾ ಇಲ್ಲ. ಈಗಿನ ಕಾಲಘಟ್ಟಕ್ಕೆ ಸರಿಯಾದಂಥ ಕೆಲಸಗಳು ಯಾವುದು ನಡೀತಾ ಇಲ್ಲ. ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳು ಸರಿಯಾಗಿ ಎಲ್ಲೋ ಕೋಲಾರ ಜಿಲ್ಲೆಯಲ್ಲಂತೂ ಮರೆಮಾಚಿ ಹೋಗಿದ್ದಾವೆ. ಕೆ ಬೆರಳೆಣಿಕೆಯಷ್ಟೇ ಸಂಘಟನೆಗಳಿದ್ದಾವೆ. ಇರೋ ಸಂಘಟನೆಗಳಲ್ಲಿ ಕೆಲವು ಬಲಿತ ನಾಯಕರು ತಮ್ಮ ದರ್ಪಣ ತೋರಿಸ್ಕೊಂಡು ಅವರೇ ಎಲ್ಲ ಮುಂಚೂಣಿಯಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಇವತ್ತಿನ ಯುವಕರು ಒಂದೊಂದು ಸಂಘಟನೆಯಿಂದ, ಈಗ ನಮ್ಮ ರಾಜ್ಯ ಸಂಚಾಲಕರಿದ್ದಾರೆ, ಅವ್ರ ಸಂಘಟನೆಯಿಂದ ನಾವಿಲ್ಲಿ ಘಂಟಾಘೋಷವಾಗಿ ಮಾತಾಡೋಕ್ಕೆ ರೆಡಿ ಇದ್ದೀರ. ಅದೇ ರೀತಿ ಎಲ್ಲ ಸಂಘಟನೆಗಳೆಲ್ಲ ಅವ್ರವ್ರ ಸಂಘಟನೆ ತಾಲೂಕು ಅಧ್ಯಕ್ಷರಿಂದ ಜಿಲ್ಲಾ ಅಧ್ಯಕ್ಷಗಳನ್ನ ಮಾತಾಡಿದ್ರೆ ಜಿಲ್ಲೆಯಲ್ಲಿ ಶಕ್ತಿಶಾಲಿಯಾಗಿ ಬೆಳೀತೈತೆ. ಆ ಕೆಲಸನ ಎಲ್ಲ ಇಲ್ಲೇ ಇದ್ದಾರೆ, ರಾಜ್ಯಾಧ್ಯಕ್ಷರನ್ನವರೆಲ್ಲ ಕೋಲಾರಲ್ಲೇ ಇದ್ದಾರೆ. ಇನ್ನು ಈ ಸಂಘಟನೆಗಳೆಲ್ಲಿ ಬೆಳೀತೈತೆ? ನಿಮ್ಮ ಸಂಘಟನೆಯಿಂದ ಒಂದು ಐದೈದು ಜನ ಹತ್ತು ಜನ ಬೆಳೆಸೋ ಕಾರ್ಯಕ್ರಮಗಳನ್ನ ದಯವಿಟ್ಟು ಮಾಡಿರಿ. ಯಾರನ್ನೂ ಸಂಘಟನೆಯವರು ಇದುವರೆಗೂ ಬೆಳೆಸಿರೋರು ನಾನಂತೂ ನೋಡಿಲ್ಲ. ಅವ್ರವ್ರು ಬೆಳೆದಿದ್ದಾರೆ, ಬಂಗ್ಲೆ ಕಟ್ಕೊಂಡಿದ್ದಾರೆ, ಕಾರುಗಳಲ್ಲಿ ಸುತ್ತಾಡ್ತಾ ಇದ್ದಾರೆ, ಶೂಟು ಬೂಟ್ ಹಾಕ್ಕೊಂಡು ಬರ್ತಾರೆ. ಅವ್ರ ಹಿಂದೆ ಬಂದಂಥ ಒಬ್ಬರು ಚೆನ್ನಾಗಿ ಬಂದಿರೋದು ನಾನು ನೋಡೇ ಇಲ್ಲ. ದಯವಿಟ್ಟು ಇನ್ನು ಮುಂದೇನಾದರೂ ನೀವು ಏನು ನಾಯಕರಂತ ಗುರುತಿಸ್ಕೊಂಡಿದ್ದೀರಿ ನಿಮ್ಮ ನಿಮ್ಮ ಸಂಘಟನೆಗಳಿಂದ. ಮತ್ತೆ ಇನ್ನೊಂದು ವಿಪರ್ಯಾಸ ಏನಂದರೆ, ಅಟ್ರಾಸಿಟಿ ಮೀಟಿಂಗ್ ನಡೀತೈತೆ, ಮತ್ತು ಜೊತೆಗೆ ಅಂಬೇಡ್ಕರ್ದು ಏನೋ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಸ್ಟೇಷನಲ್ಲಿ ಕಾರ್ಯಕ್ರಮಗಳು ನಡೀತೈತೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ಸ ಅವರವ್ರ ಸಂಘಟನೆಯಿಂದ ಅವ್ರ ತಾಲೂಕಿನ ಮತ್ತು ಎಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೆದಾಗ ಜಿಲ್ಲಾಧ್ಯಕ್ಷರುಗಳನ್ನ, ಜಿಲ್ಲಾ ಸಂಚಾಲಕರನ್ನ ಕಳಿಸ್ಬೇಕು ತಾವು. ರಾಜ್ಯಾಧ್ಯಕ್ಷರು ನೀವು ಇಲ್ಲೇ ಕೂತ್ಕೊಳ್ತೀರಿ, ಡಿ ಸಿ ಮುಂದೆನೂ ನೀವೇ ಕೂತ್ಕೊಳ್ತೀರಿ. ಸ್ಟೇಷನಲ್ಲಿ ಬಂದು ನೀವು ನಿಮ್ಮ ತಾಲೂಕಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಅಧ್ಯಕ್ಷರುಗಳು ಎಲ್ಲೋಗಿದ್ದಾರೆ? ದಯವಿಟ್ಟು ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ರಾಜ್ಯಾಧ್ಯಕ್ಷರಂತ ಏನೇನು ಅಂದ್ಕೊಂಡಿದ್ದೀರಾ, ನೀವು ಇನ್ನು ಮುಂದೆ ಜಿಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರ್ದು. ನೀವು ಭಾಗವಹಿಸೋದಾದರೆ ನಿಮ್ಮ ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರನ್ನೊಬ್ಬನ್ನ ಆಯ್ಕೆ ಮಾಡಿರಿ, ಕಳಿಸ್ರಿ ಅವ್ರನ್ನ. ಇಲ್ಲೇ ರಾಜ್ಯಾಧ್ಯಕ್ಷರು ನೀವೇ, ಜಿಲ್ಲಾಧ್ಯಕ್ಷರು ನೀವೇ, ತಾಲೂಕು ಅಧ್ಯಕ್ಷರು ನೀವೇ ಆಗ್ಬಿಟ್ರೆ ಸಂಘ ಏನಕ್ಕೆ ಬೇಕು? ಒಬ್ರಿಗೋಸ್ಕರ ಸಂಘ ಅಂತ ಇಟ್ಕೊಂಬಿಡ್ರಿ ನೀವು. ದಯವಿಟ್ಟು ಇನ್ನು ಮುಂದೆನಾದರೂ ನಿಮ್ಮ ಸಂಘಟನೆಯಿಂದ ಒಬ್ಬೊಬ್ಬ ಜಿಲ್ಲಾ ಸಂಚಾಲಕರನ್ನ ನೀವು ಕಾರ್ಯಕ್ರಮಗಳಿಗೆ ಕಳಿಸೋ ಕೆಲಸ ಮಾಡಿರಿ. ಅದಿಲ್ಲ ಅಂದರೆ ನೀವೇ ಬಂದು ನೀವೇ ನಶಿಸಿ ಹೋಗೋದಾದರೆ ನಾವೇನು ಮಾಡೋಕ್ಕಾಗಲ್ಲ. ನೀವು ನಶಿಸಿ ಹೋಗ್ತೀರಿ, ನಿಮ್ಮ ಜೊತೆ ಆ ಸಂಘನೂ ನಶಿಸಿ ಹೋಗ್ತೈತೆ, ಅಷ್ಟೇ ಆಗ್ತೈತೆ.